ಪ್ರತಿಭಾ ಸಿರಿ ಸಂಚಿಕೆಗೆ ಸ್ವಾಗತ. ಪುತ್ತೂರು ತಾಲೂಕು ಮಂಜಲ್ಪಡ್ಪು ಭವಾನೀಶ್ ಮತ್ತು ವೀಣಾರವರ ಪುತ್ರರಾದ ಭವಿಷ್ ಬಿ ಗೌಡ ಇವರನ್ನು ಪ್ರತಿಭಾ ಸಿರಿ ಸಂಚಿಕೆಯಲ್ಲಿ ಈ ಬಾರಿ ಪರಿಚಯಿಸಲಿದ್ದೇವೆ. ಅರಳು ಮಲ್ಲಿಗೆ ರಾಜ್ಯ ಪ್ರಶಸ್ತಿ ವಿಜೇತರಾದ ಭವಿಷ್ ಬಿ ಗೌಡರವರು ಚಂದ್ರಶೇಖರ್ ಸುಳ್ಯಪದವುರವರ ಯಕ್ಷಚಿಣ್ಣರ ಬಳಗ ಪುತ್ತೂರು ಇದರ ಸದಸ್ಯರಾಗಿದ್ದು, ಬಾಲಕೃಷ್ಣ ಉಡ್ಡಂಗಲರವರ ಶಿಷ್ಯರಾಗಿದ್ದಾರೆ. ಯಕ್ಷಕೂಟ ಪುತ್ತೂರು, ಸುಬ್ರಹ್ಮಣ್ಯ ಕಲಾ ಸಂಘ ಆರ್ಲಪದವು ಇದರಲ್ಲೂ ಯಕ್ಷಗಾನವನ್ನು ನೀಡಿರುತ್ತಾರೆ. 7ನೇ ವಯಸ್ಸಿನಲ್ಲಿ ರಂಗಪ್ರವೇಶ ಮಾಡಿರುವ ಭವಿಷ್ ರವರು ದಕ್ಷಿಣ ಕನ್ನಡ, ಕೋಲಾರ, ಚಿಕ್ಕಮಗಳೂರು, ಬೆಂಗಳೂರು ಸೇರಿದಂತೆ 100ಕ್ಕೂ ಹೆಚ್ಚು ಪ್ರದರ್ಶನ ನೀಡುವ ಮೂಲಕ ಕಲಾ ಪ್ರೌಢಿಮೆ ಮೆರೆದಿದ್ದಾರೆ. ಸದ್ಯ 2ನೇ ವರ್ಷದ ಇಂಜಿನಿಯರಿಂಗ್ ಪದವಿಯನ್ನು ವಿವೇಕಾನಂದ ಕಾಲೇಜಿನಲ್ಲಿ ಪಡೆಯುತ್ತಿರುವ ಇವರ ಯಕ್ಷಗಾನ ಕಲೆಗೆ ಇನ್ನಷ್ಟು ಪ್ರೋತ್ಸಾಹ ಸಿಕ್ಕಿ ಉಜ್ವಲವಾಗಲಿ ಎಂಬುದು ನಮ್ಮ ಆಶಯ.